ಆ ಸೂಳೆ ಮಗನ ಜೊತೆ ಯಾಕೋ ಸೇರಿದೆ ಒಲೆಯರವನ ಜೊತೆ ಹ ಒಬ್ಬ ಗೌಡ ಆಗಿ ಆ ಒಲೆಯವನ್ಗೆ ಯಾಕೋ ಹಾಕ್ತೀಯ ಹ್ಮ್ ಏ ಲವಡ ಚಪ್ಪ ಸೂಳೆ ಮಗನೇ ನಾನು ಐದು ವರ್ಷ ಎಮ್ ಎಲ್ ಎ ಕಣವ್ ಅವನ ಅಮ್ಮನ ಏನ್ ಶಾರ್ಟ್ ಆರ್ಕಂತಾನೋ ಹ್ಮ್ ಅಲಾಮ್ ಕೋರ್ನ ಮಗನೇ ನಿನ್ನ ಹೆಂಗಿಲ್ಲದಂಗೆ ಮಾಡಿಕೊಡ್ತೀನಲ್ಲೋ ಬಿಡ್ತೀನಿ ನೋ ನೀನು ಅಟ್ಕೊಳ್ಬಾದಿ ಈಗಲ್ದಿದ್ರೆ ಇಂಥದ್ದು ನೂರರಲ್ಲಿ ನಿನ್ನ ಕತೆ ಮುಗಿಸ್ತೀನಿ ಕಣೋ ಅವನ ಅಮ್ಮನ ಒಲೆಯ ಸುಳೆ ಮಗನ ಕಿಲ್ ಏನಾಗುತ್ತೋ ಐದು ವರ್ಷ ನಾನು ಶಾಟೆ ಕೇಳೋಕ್ಕಾಗತ್ತೇನೋ ನಿನ್ನ ಯಾಕೋ ತಪ್ಪಿಸ್ಕೊಂಡು ಸುತ್ತೀಯ ಸುಳೆ ಮಗನೇ ನಿಮ್ಮ ಅಮ್ಮನ ಏನು ಮಾತಾಡಿ ಅದನ್ನ ತಂದ್ ಕೊಡೋ ತೊಡ್ತೇನೆ ಅವನ್ ಕರ್ಕಂಡ್ ಮನೇಲಿ ಹಾಕೊಂಬಲ್ಸ್ಕೊಂತೀಯ ತಿಂತಾಟೆಲಿ ಎತ್ಬ ಸುಳೆ ಮಗ ಅವನು ತಿನ್ತೆಯಲ್ಲಿ ಎತ್ಬ ನಿನ್ನ ನಿನ್ ಮನೆಯವ್ರಿಗೆ ಕೇಳ್ಬಿಡ್ತಾನವನು ಬರೀ ದುಡ್ಡಲ್ಲ ಎಲ್ಲ ಸುಳೆ ಮಗ ಇಲ್ಲ ನಾನು ದುಡ್ಡು ಕೊಡ್ತೀನಿ ಅರ್ಥ ಆಯ್ತಾ ನಿನ್ನ ಅಮ್ಮನ್ ಹೋಗಿದ್ದು ಏನ್ ಮಾತಾಡೋದು ತಗೊಂಬಾರ ಸುಳೆ ಮಗನೇ ನಡಿ ನಡಿಯಲ್ಲ ನಿಮ್ಮಪ್ಪ ನಡಿಯಾ ಅಣ್ಣಾ ಮರತೆ ಅಣ್ಣಾ ಹಲೋ ಅಣ್ಣಾ ಏನು ಮಾಡೋದು ಈಗ ನೀನು ಒಂದೇ ಅಣ್ಣಾ ನೀನು ಒಂದೇ ನಮಗೆ ಎಲ್ಲಾದಕ್ಕೂ ನೀನು ಒಂದೇ ಅಲ್ಲ ಎಷ್ಟು ಕೊಡಬೇಕು ಅಂತ ಏನು ಕಥೆ ವಾಟ್ಸಾಪ್ ಕಾಲ್ ಮಾಡೋದು ಮಾಮೂಲಿ ಕರೀತೋ ಎ ವಾಟ್ಸಾಪ್ ಕಾಲ್ ನೋ ಆಯ್ತು ಅದು ಅಷ್ಟೇ ಅಣ್ಣಾ ಅದೇನ್ गवर्नमेंट ಮಾತೆ ಅಷ್ಟೇ ಅತ್ತೆ ಎಕ್ಸ್ಟ್ರಾ ಫೈಲ್ ಇಲ್ಲ ಅنگಿಲ್ಲ ಅಲ್ಲ ಬಿಟ್ಟಿ ನೀ ಬೇಡ ಕಮ್ಮಿ ಕೊಡಕ ಅಲ್ಲ ವಿಡಿಯೋಗೆ 30% ಆ

ಹಾ ಅದಕ್ಕೇನೆ ನನ್ ಆಗುತ್ತೆ ಅಂತಾನೆ ಮೂರ್ ಫೈಲ್ ಇಲ್ಲ ಅಂದಿದ್ರೆ ಒಂದೇ ಫೈಲ್ ಮಾಡಿ ಹಾ ಅದಕ್ಕೆ ಒಂದ್ ಫೈಲ್ ರಿಲೀಸ್ ಮಾಡಿಸ್ಬಿಟ್ಟು ದುಡ್ಡು ಮೇಲೆ ಇನ್ ಮಿಕ್ಕಿದ್ ಮಾಡ್ಬಿಟ್ಟು ಬಿಡ್ಲಿಲ್ಲ ಅಂದ್ರೆ ಒಂದೇ ಫೈಲ್ ಇವ್ರು ನಮ್ ಯೋಗ್ಯತೆಗಳು ಗೊತ್ತಾಗ್ಬಿಡ್ತದಲ್ಲ ಇವ್ರಿಗೆ ಯಾರಿಗೆ ಆ ನನ್ನ ಮಕ್ಳಿಗೆ ಏನು ಐಡಿಯಾ ಕೊಡ್ಲಿಲ್ಲ ಅವ್ರು ಬೇಕು ಅಂದ್ಬಿಟ್ಟು ನಾನು ತಗ್ಲಾಕ್ಬೇಕು ಅಂತ ಆ ಮಯಣ ಎಂ ಎಲ್ ಎ ಹತ್ರ ಹೋಗಿ ಹೇಳಿರೋದು ಹಿಂಗ ಹಿಂಗೆ ಆಯ್ತು ಹಿಂಗ ಹಿಂಗೆ ಆಯ್ತು ಅಂತ ಹಾರ ಹಾಕ್ಬಿಟ್ಟು ಅಣ್ಣ ಅಂತ ಅವ್ರು ಸರಿಯಾಗಿ ಹೊಡೆದ್ರು ಇಲ್ಲಿ ಮೂವತ್ ಪರ್ಸೆಂಟ್ ಅವ್ರಿಗೆ ಕೊಟ್ಬಿಟ್ರೆ ಇಲ್ಲಿ ಆಫೀಸರ್ಗೆ ಏನಪ್ಪ ಕೊಡ್ತೀನಿ ನೀನು ಎಮ್ ಎಲ್ ಮೂವತ್ ಪರ್ಸೆಂಟ್ ಕೊಟ್ಬಿಟ್ಟು ಯಾರು ಯಾರ್ಗೇನ್ ಕೊಡ್ತೀವಿ ಹೇಳುಣ್ಣ ಹೇಳಿ

ದುಡ್ಡು ಒಂದು ಒಂದು ಲಕ್ಷ ಅಡ್ಜಸ್ಟ್ ಆಯ್ತದೆ ನಾನು ಆಗಲಿಲ್ಲ ಬುಧವಾರ ದಿನ ನಾನು ಕೊಡ್ತೀನಿ ಆಡಿದ ಮಾತಿಗೆ ತಪ್ಪಲ್ಲ ಅಣ್ಣ ಸೊ ಬುಧವಾರ ದಿನ ನಿಮಗೆ ಕೊಡ್ತೀನಿ ನಾನು ನೀವು ಯಾರು ನೀವು ಯಾರಿಗೆ ಹೇಳ್ತಿ ತಲುಪಿಸುತ್ತೆ ಅಲ್ಲಿಗೆ ತಲುಪಿಸ್ತೀನಿ ಇದು ಲೆಟ್ರು ಒಂದು ಹಾಕಿದ್ದೀರಣ್ಣ ಗಾರ್ಬೇಜ್ ಸ್ಟಾಪ್ ಮಾಡೋಕ್ಕೆ ಅದೊಂದು ತಲುಪ್ ತೆಗೆಸ್ಬಿಟಣ ನೀವೇನು ಹೇಳ್ತೀವಿ ಹೇಳಿದ್ದೀರಾ ಅದನ್ನು ತಿಂಗ್ಳ ತಿಂಗ್ಳು

ಸರಿ ಅಣ್ಣ ಇವತ್ತು ಅವನು ಬೇರೆ ಕಡೆ ಸರಿನಾ ಲಕ್ಷ ತಗೀದ ಕೊಡ್ಲಾನು ಒಟ್ಟಿಗೆ ಬುಧವಾರ ಬುಧವಾರ ಕೊಡಲಾನ